ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಮೊನ್ನೆ ಮಂಗಳವಾರ ದಿವಸ ನಮ್ಮ ಊರಿನಲ್ಲಿ ದಂಡಿನ ಮಾರಮ್ಮನ ಹಬ್ಬ ನಡೀತು. ಅದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತಾ ಇದ್ದೀನಿ.
ಹಬ್ಬ,
ಎರಡು ಸೈಟ್ಗಳ ಕ್ಲೀನ್ ಮಾಡಿಸ್ಕ ಕೂತವ್ರಲ್ಲ.
ಊರ ಹಬ್ಬ ಅಲ್ವವ? ಮಾಮಿ ಮಾಡಕ್ ಹೋಗ್ತಿದ್ಯವ ನೀನು? ಮಾಮಿ ಹತ್ರ ಕೇಳ್ಕೊಳಕ್ ಹೋಗ್ತಿದ್ಯಾ? ನೋಡಮ್ಮ. ಹಾ ಸಾಕು. ನೋಡಿ ಎಷ್ಟು ಫ್ರೀ ಇದೆ ಇವತ್ತು. ಜಾತ್ರೆ ಜಾತ್ರೆ ಶುರು ಆಗ್ತಿದೆ. ಇವತ್ತು ಹೀಗಿದೆ ನೋಡಿ ಟೆಂಪಲ್ಲು.
ಸಿಡಿತೇರು ಆಲ್ರೆಡಿ
ಅದೇ ಶುಕ್ರವಾರ ಬರೋ ಅಷ್ಟರೊಳಗಡೆ ಎಲ್ಲ ಫುಲ್ಲು ಜನ ಇಲ್ಲೆಲ್ಲ ಜಾತ್ರೆಗೆ ನೋಡಿ ಎಲ್ಲ ವೆಹಿಕಲ್ ಬಂದು ಬಂದು ಇಳಿಸ್ತಾ ಇದ್ದಾರೆ.
ಇಲ್ಲಿ ಆಗ್ಲೇ
ಎಲ್ಲ ಜಾತ್ರೆ ಶುರು ಆಗ್ತಾ ಇದೆ ನೋಡಿ. ಇಲ್ಲಿ ನೋಡಿ ಎಷ್ಟು ವೆಹಿಕಲ್ ಬಂದಿದೆ ಅಂತ. ಎಲ್ಲ ಜಾಗ ಜಾಗ ಇಟ್ಕೊಂತ ಇದ್ದಾರೆ. ಇಲ್ಲಿ ನೋಡಿ ಎಲ್ಲ ಜಾಗ ಜಾಗ ಇಟ್ಕೊಂತ ಇದ್ದಾರೆ.
ನೋಡಪ್ಪ, ಕೇಳ್ತಿದ್ದಲ್ಲ, ಅಲಂಕಾರಗಳು ಶುರು ಆಗದೆ ಇಲ್ಲ. ಆಲ್ರೆಡಿ ಇಲ್ಲೇ ಕಟ್ಟೆ ಹಾಕೇ ಬಿಟ್ಟವ್ರು ಇಲ್ಲಿ. ಇನ್ನೆಷ್ಟು ರಶ್ ಇದ್ದದೋ ಕಾಣಲ್ಲಪ್ಪ.
ನೋಡಿ ಎಷ್ಟೊಂದ್ ಜನ ಎಲ್ಲ ನೀರು ಹಾಕಿ ಹೋಗಿದ್ದಾರೆ. ರೋಡಿಗೆಲ್ಲ ನೀರು ಹಾಕಿದ್ದಾರೆ. ರೋಡಿಗೆಲ್ಲ ನೀರು ಹಾಕಿ.
ಅಂದ್ರೆ ಬಿಸ್ಲಿತ್ತಲ್ಲೋ, ನಡ್ಕೊಂಡು ಹೋಗ್ತಾರಲ್ಲ ಇಲ್ಲಿಂದ, ಬರಿಗಾಲಲ್ಲಿ ಹೋಯ್ತಾರಲ್ಲ ಅಂತ ನೀರ್ ಹಾಕ್ಸವ್ರ. ಎರಡು ಸೈಡ್ ಹಾಕ್ಸವ್ರ ನೋಡಲ್ಲಿ, ಆ ಕಡೆಯಿಂದ ಬರಕ್ಕೆ ಈ ಕಡೆಯಿಂದ ಹೋಗಕ್ಕೆ ಅಂತ.
ಹೌದು,
ಬರಿಗಾಲಲ್ಲಿ ನಡ್ಕೊಂಡು ಹೋಗ್ತಾರೆ ಬರ್ತಾರೆ ಜನ.
ತುಂಬಾ ಬಿಸಿಲು ಅಂತ ಹೇಳಿ ನೋಡಿ.
ದಾರ ಮೋಸ್ಟ್ಲಿ ಅಲ್ವರೆಗೂ ಹಾಕಿರ್ಬೇಕು ಹೊಸ್ದಾರ.
ನಾವು ಸಂಜೆ ಹೋಗ್ತಿದ್ವಿ. ಎಲ್ಲ ಎಷ್ಟು ಜನ ಹೋಗ್ತಿದ್ದಾರೆ ನೋಡಿ, ಎಲ್ಲ ಹೋಗ್ತಿದ್ದಾರೆ. ಇದು ನಮ್ಮೂರ ಕೆರೆ, ಇದು ನಮ್ಮೂರ ಕೆರೆ
ಇಲ್ಲಿ ನೋಡಿ ಈಗ ಖಾಲಿ ಬೈಲು, ಆಗ ಅಷ್ಟೊಂದು ಗ್ರೀನ್ ಇತ್ತಲ್ಲ.
ನೋಡಿ. ಎಲ್ಲ ಭತ್ತ ಕುಯ್ದ್ಬಿಟ್ಟಿದ್ದಾರೆ, ಎಲ್ಲ ಹಿಂಗೆ ಖಾಲಿ ಖಾಲಿ ಇದೆ. ನೋಡ್ತಾ ಇದ್ದೀರಲ್ಲ ಹಿಂಗಿದೆ.
ನಾವು ಸಂಜೆ ಹೋಗ್ತಾ ಇದ್ವಿ ದೇವಸ್ಥಾನಕ್ಕೆ. ಮಾರ್ನಿಂಗ್ ಹೋಗೋದಕ್ಕೆ ತುಂಬ ರಶ್ ಇರುತ್ತೆ, ಮತ್ತು ಹಸ್ಬೆಂಡ್ ಕೂಡ ರಜೆ ಇರಲಿಲ್ಲ. ಆ ಕಾರಣಕ್ಕೆ ನಾವು ಸಂಜೆ ಹೋಗ್ತಾ ಇದ್ವಿ. ಮತ್ತು ರೋಡ್ ಪೂರ್ತಿ ಬಿಸಿಲು, ತುಂಬ ಬಿಸಿಲಿದೆ. ಬಿಸಿಲಿರೋ ಕಾರಣ ಬರಿಗಾಲಲ್ಲಿ ದೇವಸ್ಥಾನಕ್ಕೆ ಹೋಗ್ತಾರೆ ಕೆಲವೊಬ್ಬರು. ತಂಬೆಟ್ಟಿನ ಆರತಿ ಎಲ್ಲ ತೊಗೊಂಡು ಹೋಗ್ತಿರ್ತಾರಲ್ಲ, ಚಪ್ಪಲಿ ಹಾಕ್ಕೊಂಡು ಹೋಗೋದಿಲ್ಲ. ಆ ಕಾರಣಕ್ಕೋಸ್ಕರ ಏನು ಮಾಡಿದ್ದಾರೆ, ರೋಡಿಗೆಲ್ಲ ನೀರನ್ನು ಹಾಕಿ ತಂಪು ಮಾಡಿದ್ದಾರೆ. ನೋಡಿ ಎಷ್ಟು ವೆಹಿಕಲ್ ಇದೆ. ನಾವೀಗ ದೇವಸ್ಥಾನದ ಹತ್ತತ್ರ ಬಂದೇ ಬಿಟ್ವಿ. ನೋಡಿ ಎಷ್ಟು ದೂರದಿಂದನೇ ಎಷ್ಟು ವೆಹಿಕಲ್ ಇದೆ ಅಂತೇಳಿ ಭಯಂಕರ ರಶ್ ಇತ್ತು. ಕಳೆದ ಸಲಕ್ಕಿಂತನೂ ಈ ಸಲ ತುಂಬಾ ಅಂದರೆ ತುಂಬಾ ರಶ್ ಇತ್ತು. ನೋಡಿ ಎಷ್ಟು ಜನ ಇದ್ದಾರೆ ಅಂತೇಳಿ. ಸಂಜೆ ಕೂಡ ತುಂಬಾ ರಶ್ ಇತ್ತು. ಸಂಜೆ ಕೂಡ ತಂಬಿಟ್ಟಿನ ಆರತಿ ತೊಗೊಂಡು ಬರೋರು ತೊಗೊಂಡು ಬರ್ತಾಯಿದ್ರು. ಎಲ್ಲ ಥರ ಐಸ್ ಕ್ರೀಮ್ ಇರ್ಬೋದು, ಜಾತ್ರೆ ಬಳೆ ಇರ್ಬೋದು, ಪ್ರತಿಯೊಂದೂ ಸೇರಿದ್ರು. ತುಂಬ ದೂರ ದೂರದಿಂದನೇ ಸೇರಿದ್ರು. ತುಂಬ ನೋಡಿ ನಮ್ಮ ಊರಿಂದ ಆಚೆ ಇದೆ ಇದು ದಂಡಿನ ಮಾರಮ್ಮ. ದಂಡಿನ ಮಾರಮ್ಮನ ದೇವಸ್ಥಾನಕ್ಕೆ ನಾವೀಗ ಹೋಗ್ತಾ ಇರೋದು. ನೋಡಿ ಎಷ್ಟು ರಶ್ ಇದೆ ಅಂತೇಳಿ. ಎಷ್ಟು ದೂರದಿಂದ ನಿಮಗೆ ತೋರಿಸೋದಕ್ಕೋಸ್ಕರನೇ ನಾನು ಇವತ್ತು ಕಂಪ್ಲೀಟ್ ವಿಡಿಯೋನ ನಾನು ತೋರಿಸ್ತಾ ಇದ್ದೀನಿ. ನಮ್ಮ ಊರಿಂದ ಎಷ್ಟು ದೂರ ಬರಬೇಕು ಅನ್ನೋದು ನಿಮಗೆ ಗೊತ್ತಾಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರನೇ ನಾನು ತೋರಿಸ್ತಾ ಇದ್ದೆ. ನೋಡ್ತಾ ಇದ್ದೀರಲ್ಲ ನೋಡಿ, ಇಲ್ಲಿಂದ ಕ್ಯೂ ನಿಂತಿದ್ದಾರೆ. ನೋಡಿ ಎಷ್ಟು ಕ್ಯೂ ಇದೆ ಅಂತೇಳಿ. ದೇವಸ್ಥಾನ ಇನ್ನು ಎಲ್ಲಿದೆ, ಎಲ್ಲಿಂದ ಕ್ಯೂ ನಿಂತಿದ್ದಾರೆ ಅಂತ ಗಮನಿಸ್ತಾ ಇದ್ದೀರಾ ಅಲ್ವಾ, ಎಷ್ಟು ರಶ್ ಇದೆ ಅಂತೇಳಿ. ರಾತ್ರಿ ಆದರೂ ಕೂಡ ಅಷ್ಟು ರಶ್ ಇತ್ತು ಅಂತ ಅಂದರೆ ಲೆಕ್ಕ ಹಾಕಿ ನಾ ಬೆಳಗ್ಗೆಯಿಂದ ಎಲ್ಲ ಎಷ್ಟು ಜನ ಇರ್ತಾರೆ ಅಂತೇಳಿ. ನಾವೀಗ ದೇವಸ್ಥಾನದ ಒಳಗಡೆಗೆ ಹೋಗ್ತಾ ಇದ್ವಿ. ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ದೇವಸ್ಥಾನದ ಒಳಗಡೆಗೆ ಅಂತೇಳಿ ಹೋಗ್ತಾ ಇದ್ವಿ. ಒಳಗಡೆನೂ ಕೂಡ ತುಂಬ ಜನ ಜಾತ್ರೆನ ಇಟ್ಟಿದ್ರು. ಮತ್ತು ಹಾಗೆ ಪೂಜೆ ಸಾಮಾನು ತಗೊಳ್ಳೋ ಅಂಥವ್ರು ಕೂಡ ಇಟ್ಟಿದ್ರು. ನೋಡಿ ಇದೇ ದಂಡಿನ ಮಾರಮ್ಮ. ನಾನು ನಿಮಗೆ ದರ್ಶನ ಆಗಲಿ ಅಂತ ಹೇಳಿ ವಿಡಿಯೋನ ತೊಗೊಂಡಿದ್ದೀನಿ. ತಾಯಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಿ ಕಾಪಾಡು ಅಂತ ಕೇಳ್ಕೊತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. ಮುತ್ತಿನಿಂದ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು. ಹಿಂದೆ ಹೂವಿನ ಅಲಂಕಾರ ಕೂಡ ಮಾಡಿದರು. ಮತ್ತು ಅದು ಕಲರ್ ಕೂಡ ಲೈಟ್ ಕಲರ್ ಲೈಟ್ ಕೂಡ ಚೇಂಜಸ್ ಆಗ್ತಾ ಇತ್ತು. ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಎಲ್ಲ ಇದು ಕ್ಲಿಪ್ಪಿಂಗ್ಸಲ್ಲೂ ನಾನು ನಿಮಗೆ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನಿಮಗೂ ಕೂಡ ಖುಷಿ ಆಯಿತು ಅಂತ ನಾನು ಅಂದ್ಕೊಂಡಿದ್ದೀನಿ. ಹೊರಗಡೆಯಿಂದ ನೋಡಿ ಈ ರೀತಿಯಾಗಿ ಅಲಂಕಾರನ ಮಾಡಿದರು. ತುಂಬ ಚೆನ್ನಾಗಿ ಅಲಂಕಾರನ ಮಾಡಿರ್ತಾರೆ. ನೋಡಿ ಇಷ್ಟು ದೊಡ್ಡ ದೇವಸ್ಥಾನ ಇದೆ. ನಾನು ಈ ಕಡೆಯಿಂದನೇ ಹೋಗಿ ದೇವ್ರ ದರ್ಶನ ಆಯಿತು ನನಗೆ. ನಾನು ಕ್ಯೂ ಇಂದ ಹೋಗೋಕ್ಕೆ ಹೋಗಲಿಲ್ಲ. ನನಗೆ ಇಲ್ಲಿ ಒಬ್ಬರು ಪರಿಚಯದವರು ಪೊಲೀಸ್ನವರು ಸಿಕ್ಕಿದ್ರು. ಹಾಗಾಗಿ ಅವರು ನನಗೆ ಬಿಟ್ಕೊಟ್ರು. ನಾನು ಒಳಗಡೆ ಹೋಗಿ ದರ್ಶನ ಮಾಡಿಕೊಂಡು ಬಂದೆ. ಇಲ್ಲಿ ಕೂಡ ಎಲ್ಲ ಲಾಡು ಎಲ್ಲ ಇಟ್ಕೊಂಡು ಪ್ರಸಾದನ ಹಂಚ್ತಾ ಇದ್ರು. ಪ್ರತಿಯೊಬ್ಬರಿಗೂ ಪ್ರಸಾದನ ಹಂಚ್ತಾ ಇದ್ರು.
ನಾನು ಈ ಕಡೆಯಿಂದನೇ ಹೋಗಿ ದರ್ಶನ ಮಾಡ್ಕೊಂಡು ಬಂದೆ. ಹೊರಗಡೆ ಆ ಕಡೆಯಿಂದನೂ ತುಂಬ ಜನ ಬರ್ತಾಯಿದ್ರು. ನೋಡಿ ಎಷ್ಟು ಜನ ಇದ್ದಾರೆ ಅಂತೇಳಿ. ನಾನು ಇಲ್ಲಿ ಇವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡು ನಾನು ವಿಡಿಯೋ ಮಾಡಬೇಕು, ನಾನು ಆ ಕಡೆ ಹೋಗ್ತೀನಿ ಅಂತೇಳಿ ಇಲ್ಲಿಂದ ಮರನ ಕಟ್ಟಿದ್ರು. ಕೇಳಿಕೊಂಡು ಸರಿ ಹೋಗಿ ಅಂತ ಹೇಳಿ ನಾನು ಈ ಥರ ವಿಡಿಯೋ ಮಾಡಬೇಕು ನನಗೆ ಅಂತ ಕೇಳ್ಕೊಂಡಿದ್ದಕ್ಕೆ ಬಿಟ್ಕೊಟ್ರು. ನಾನು ಈ ಕಡೆಯಿಂದ ಹೋಗಿ ನಿಮಗೋಸ್ಕರ ಎಲ್ಲನೂ ನಾನು ನಿಮಗೆ ತೋರಿಸ್ಬೇಕು, ನಮ್ಮ ಊರಿನ ಹಬ್ಬದ ಆಚರಣೆ ಹೇಗಿರುತ್ತೆ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಬೇಕು, ತೋರಿಸ್ಬೇಕು, ನಮ್ಮ ಊರಿನ ಅಲಂಕಾರಗಳನ್ನ ನಾನು ನಿಮಗೆ ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ. ಕೆಲವೊಬ್ಬರು ಇಲ್ಲೂ ಕೂಡ ಪೂಜೆನ ಮಾಡ್ತಾಯಿದ್ರು. ಅಂದರೆ ಒಳಗಡೆ ಹೋಗಿ ಕುಂಕುಮ ಅರಿಶಿನ ಎಲ್ಲ ತಗೊಳ್ಳಲ್ವಲ್ಲ, ಅಲ್ಲಿ ಹೊರಗಡೆ ಆ ತಾಯಿ ಪಾದದಕ್ಕೆ ಮೇಲೆ ಅರಿಶಿನ ಕುಂಕುಮನ ಇಟ್ಟು ಅಲ್ಲೂ ಕೂಡ ನಮಸ್ಕಾರ ಮಾಡಿಕೊಂಡು ಹೋಗ್ತಾಯಿದ್ರು. ನಾನು ಹೊರಗಡೆಯಿಂದನೂ ನಿಮಗೆ ತೋರಿಸೋದಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ. ತಾಯಿ ದರ್ಶನ ನೋಡಿ ಈ ರೀತಿಯಾಗಿ ತುಂಬಾ ಚೆನ್ನಾಗಿ ಅಲಂಕಾರನ ಮಾಡಿದರು. ನಿಮ್ಮೆಲ್ರಿಗೂ ಇಷ್ಟ ಆಗ್ಬೋದು ಅಂತ ನಾನು ತಿಳ್ಕೊಂಡಿರ್ತೀನಿ. ನೋಡಿ ಆ ಕಡೆ ಈ ಕಡೆ ಆನೆಗಳನ್ನು ಇಟ್ಟು ಅಲಂಕಾರನ ಮಾಡಿದ್ದಾರೆ. ಮತ್ತು ಎಷ್ಟು ರಶ್ ಇದೆ ಅಂತ ನೋಡ್ತಾ ಇದ್ದೀರಲ್ಲ. ಹೊರಗಡೆಯಿಂದ ನಾನು ತೋರಿಸಿದ್ನಲ್ಲ, ಅವರು ಇನ್ನೊಂದು ಸೈಡ್ ಗೇಟಿಂದ ಇವರು ಒಳಗಡೆ ಬರ್ತಾ ಇದ್ರು. ನಾವು ಇನ್ನೊಂದು ಸೈಡ್ ಗೇಟಿಂದ ಒಳಗಡೆ ಬಂದ್ವಿ. ಒಳಗಡೆ ಬಂದು ತಾಯಿ ದರ್ಶನನ ಬೇಗ ಮುಗಿಸ್ಕೊಂಡು ಆಚೆ ಬಂದೆ ನಾನು. ನೋಡಿ ಇಲ್ಲಿಂದ ಬರ್ತಾ ಇದ್ದಾರೆ. ಎಷ್ಟು ಹೊರಗಡೆ ಎಷ್ಟು ದೂರದಿಂದ ಬರ್ತಿದ್ದಾರೆ ಅಂತ ನಿಮಗೆ ಗಮನಿಸ್ತಾ ಇದ್ದೀರಾ ಅಲ್ವಾ? ನೋಡಿ ತಾಯಿದು ಅಲಂಕಾರ, ದೇವಸ್ಥಾನದ ಅಲಂಕಾರ ಈ ರೀತಿಯಾಗಿ ಹೊರಗಡೆ ಮಂಟಪಕ್ಕೆ ಮತ್ತೆ ಹಾಗೂ ಹೊರಗಡೆ ಫುಲ್ ಗೋಪುರಕ್ಕೆಲ್ಲ ಈ ರೀತಿಯಾದ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದ್ರು. ಲೈಟ್ ಬೆಳಕಿನಲ್ಲಿ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ. ನಿಮಗೂ ಕೂಡ ಖುಷಿ ಆಗ್ಬೋದು ಅಂತ ನಾನು ಅನ್ಕೊಂಡಿರ್ತೀನಿ. ನೋಡಿ ಎಲ್ರಿಗೂ ಇಷ್ಟ ಆಗ್ಬೋದು ಅಂತ ನಾನು ತಿಳ್ಕೊಂಡಿರ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ. ನೋಡಿ ಇಲ್ಲಿ ದೇವಸ್ಥಾನದ ಗಂಟೆನೂ ಕೂಡ ಹೊರಗಡೆಯಿಂದ ಬಾರಿಸ್ತಾ ಇದ್ದಾರೆ. ಎಲ್ಲಿ ನೋಡಿದರೂ ಸಂಭ್ರಮವೋ ಸಂಭ್ರಮ. ಎಲ್ಲ ಹೆಣ್ಮಕ್ಳುಗಳು ತಂಬೆಟ್ಟಿನ ಆರತಿನ ತೊಗೊಂಡು ಬಂದಿದ್ದಾರೆ. ಮತ್ತು ಪೂಜೆನ ಮಾಡಿಸಿ ಇನ್ನೊಂದು ಕಡೆಯಿಂದ ಹೊರಡ್ತಾ ಇದ್ರು. ನಾನು ಇಲ್ಲಿ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ, ಜಸ್ಟ್ ಒಂದು ಫೋಟೋನ ತೊಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಇಲ್ಲೂ ಕೂಡ ಇದು ದಂಡಿನ ಮಾರಮ್ಮನೆ ಅದು ಪಾದ ಇಲ್ಲಿ ಕೂಡ ಒಂದಿದೆ. ಇಲ್ಲಿ ಕೂಡ ನೋಡಿ ಅರಿಶಿಣ ಕುಂಕುಮ ಹೂವನ್ನು ಇಟ್ಟು ಇಲ್ಲೂ ಕೂಡ ಪೂಜೆನ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಇನ್ನೊಂದು ಕಡೆ ಈ ಕಡೆ ಇಲ್ಲಿ ತಾಯಿ ದರ್ಶನ ಮಾಡಿ ಅಲ್ಲಿ ಹೋಗಬೇಕಾಗಿತ್ತು. ಮೂಲ ವಿಗ್ರಹ ಇದೇನೇನೆ, ದಂಡಿನ ಮಾರಮ್ಮ ಮೂಲ ವಿಗ್ರಹ ಇದು. ಆಮೇಲೆ ಆ ಪಕ್ಕದಲ್ಲಿರ್ತಕ್ಕಂಥ ದೇವಸ್ಥಾನನ ಆಮೇಲೆ ಪ್ರತಿಷ್ಠಾಪನೆ ಮಾಡಿ ಗೋಪುರನ ಕಟ್ಟಿರ್ತಾರೆ. ಮೊದಲು ಮೂಡಿರ್ತಕ್ಕಂಥ ತಾಯಿ ದಂಡಿನ ಮಾರಮ್ಮನ ದೇವಸ್ಥಾನ ಇದೇನೇನೆ. ನಾನು ಇಲ್ಲೂ ಕೂಡ ತಾಯಿ ದರ್ಶನ ಮಾಡಿಕೊಂಡು ನೋಡಿ ಎಲ್ಲ ಹೆಂಗೆ ತಂಬಿಟ್ಟಿನಾರ್ತಿ ಎರಡೆರಡು ತಂಬಿಟ್ಟನ್ನ ಮಾಡ್ಕೊಂಡು ಬಂದಿರ್ತಾರೆ. ನೋಡಿ ಇದೇ ಮೊದಲ ಮೂಲ ವಿಗ್ರಹ ದಂಡಿನ ಮಾರಮ್ಮ. ನೋಡಿ ಇದನ್ನು ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದ್ರು. ತುಂಬಾನೇ ಖುಷಿ ಆಗ್ತಾ ಇತ್ತು ನೋಡೋದಕ್ಕೆ. ಆದರೆ ರಶ್ಶು ನೋಡೋದಕ್ಕೆ ಬಿಡ್ತಾ ಇರಲಿಲ್ಲ. ಬೇಗ ಬೇಗ ಹೋಗಿ ಎಲ್ಲರೂ ಮೊಬೈಲಲ್ಲಿ ತಿಕ್ಕೊಂಡು ಕುತ್ಕೊಂಡ್ರೆ ಆಗಲ್ಲ ಅಂತ ಕೇಳ್ತಾ ಇದ್ರು. ಅಮ್ಮ ಎಲ್ಲರನ್ನೂ ಕಾಪಾಡಿ ಸಲಹು ತಾಯಿ. ಮತ್ತೆ ನಾನು ಅಲ್ಲಿಂದ ದರ್ಶನ ಮಾಡಿಕೊಂಡು ಮತ್ತೊಮ್ಮೆ ಒಳಗಡೆ ನಾನು ದೇವಸ್ಥಾನಕ್ಕೆ ಬಂದೆ. ಒಳಗಡೆ ನಿಮ್ಗಾಗಲೇ ತೋರಿಸಿದ್ನಲ್ಲ, ಅಲ್ಲಿ ದೇವಸ್ಥಾನದೊಳಗಡೆಗೇನೆ ಮತ್ತೆ ಬಂದು ಮೇಲ್ಗಡೆ ಅಲಂಕಾರ ಮಾಡಿರ್ತಕ್ಕಂಥದ್ದನ್ನ ವಿಡಿಯೋನ ಮಾಡ್ಕೊತಾ ಇದ್ದೀನಿ ನೋಡಿ. ಹಣ್ಣಿನಿಂದ ತುಂಬ ಅಲಂಕಾರಗಳನ್ನ ಮಾಡಿದ್ರು, ಎಷ್ಟು ಚೆನ್ನಾಗಿ ಅಲಂಕಾರನ ಮಾಡಿದ್ರು ನೋಡಿ. ನಾನು ವಿಡಿಯೋ ಮಾಡ್ತಿದ್ದಕ್ಕೆ ಅವರು ಹಾಯ್ ಹೇಳ್ತಾ ಇದ್ರು, ನೀನು ಹಾಯ್ ಹೇಳು ಅಂತೇಳಿ ಹೇಳ್ತಾ ಇದ್ರು. ದ್ರಾಕ್ಷಿ, ಪೈನಾಪಲ್ಲು, ಜೋಳ, ಕಿತ್ತಳೆ, ದಾಳಿಂಬೆ ಹಣ್ಣು, ಆಪಲ್ಲಿಂದನೂ ತುಂಬ ಚೆನ್ನಾಗಿ ಅಲಂಕಾರನ ಮಾಡಿದ್ರು ನೋಡಿ. ತಾಯಿದು ಈ ತಾಯಿ ದರ್ಶನ ಮಾಡೋದಕ್ಕೆ ಮತ್ತೆ ಆ ಕಡೆ ದರ್ಶನ ಮಾಡಿ ಮತ್ತೆ ಇನ್ನೊಂದ್ಸಲ ಈ ತಾಯಿ ದರ್ಶನ ಮಾಡೋದಕ್ಕೆ ಅಂತೇಳಿ ಬಂದೆ. ಮತ್ತೆ ಇಲ್ಲಿ ಎಲ್ರಿಗೂ ಹೂ ಕೊಡೋದಕ್ಕೆ ಅಂತ ಹೇಳಿ ಇವರು ಎಲ್ಲರಿಗೂ ಹೂವನ್ನ ಕೊಡ್ತಾ ಇದ್ರು, ಪ್ರತಿಯೊಬ್ಬರಿಗೂ ಹೂವನ್ನು ಕೊಡ್ತಾ ಇದ್ರು. ಮತ್ತೆ ಪಕ್ಕದಲ್ಲಿರೋರು ಎಲ್ರಿಗೂ ಲಾಡು ಪ್ರಸಾದ ಮಾಡಿಸಿದ್ರು. ಎಲ್ಲರೂ ಪ್ರತಿಯೊಬ್ಬರಿಗೂ ಕೂಡ ಲಾಡು ಪ್ರಸಾದನ ಕೊಡ್ತಾ ಇದ್ರು ನೋಡಿ. ಈ ತರ ತಂಬಿಟ್ಟನ್ನ ಮಾಡ್ಕೊಂಡು ಬಂದಿರ್ತಾರೆ. ಎಷ್ಟು ರಶ್ ಇದೆ ಅಂತ ನೋಡ್ತಾ ಇದ್ದೀರಾ ಅಲ್ವಾ? ಈ ಕಡೆಯಿಂದನೇ ಎಲ್ಲರೂ ಹೊರಗಡೆ ಹೋಗಬೇಕು. ನನಗೂ ಕೂಡ ಲಾಡು ಪ್ರಸಾದ ಸಿಕ್ತು. ನಾನೀಗ ಕಂಪ್ಲೀಟ್ ಆಗಿ ಹೊರಗಡೆ ಬರ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಹೊರಗಡೆ ಬರ್ತಾ ಇದ್ದೆ ನೋಡಿ. ಇವರು ಅದನ್ನ ಕೇಳ್ಕೊಂಡು ರಿಕ್ವೆಸ್ಟ್ ಮಾಡಿಕೊಂಡು ಇವ್ರ ಹತ್ರದಿಂದನೂ ನಾನು ನಿಮ್ಮದು ತಂಬಿಟ್ಟಿನ ಆರತಿ ಕಂಪ್ಲೀಟ್ ಆಗಿ ವಿಡಿಯೋ ಮಾಡ್ಕೊಳ್ಳ ಅಂದೆ, ಮಾಡ್ಕೊಳ್ಳಿ ಅಂತ ಹೇಳಿದರು.
ನಿಮ್ದು ಮಾಡ್ಲಾ? YouTube ಹಾಕ್ತೀನಿ, ಅದಕ್ಕೆ ಏನ್ ತೊಂದರೆ ಇಲ್ಲ ತಾನೆ?
ಮಾಡ್ಕೊಂಡಿದ್ದೀನಿ ನೋಡಿ. ಮತ್ತು ಇಲ್ಲಿ ನಂದು ನನ್ನ ಹಸ್ಬೆಂಡು ಒಂದು ಕ್ಲಿಪ್ಪಿಂಗ್ಸನ್ನು ತಗೊಂಡೆ ನೋಡಿ. ಜಾತ್ರೆನಲ್ಲಿ ಪ್ರತಿಯೊಂದು ಇದೆ. ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಆಟಿಕೆ ಸಾಮಾನುಗಳಿರ್ಬೋದು, ಮರದಿಂದ ಮಾಡಿರೋದಿರ್ಬೋದು, ಪ್ಲಾಸ್ಟಿಕ್ಕಿಂದ ಮಾಡಿರೋದಿರ್ಬೋದು, ಗಿಲ್ಕಿಗಳು, ಅದನ್ನೆಲ್ಲ ನೋಡ್ತಿದ್ರೇ ಏನೋ ಒಂದು ಸಂಭ್ರಮ, ಎಷ್ಟು ಖುಷಿ ಆಗುತ್ತೆ ಅಂದರೆ ನಮ್ಮ ಚಿಕ್ಕ ವಯಸ್ಸಿನ ನೆನಪುಗಳು ಬರೋದಕ್ಕೆ ಶುರುವಾಗ್ಬಿಡುತ್ತೆ. ಆವಾಗ ಚಿಕ್ಕ ವಯಸ್ಸಿನಲ್ಲಿ ಜಾತ್ರೆಗೆ ಹೋಗ್ತಾ ಇದ್ದಿದ್ದು, ಎಲ್ಲರ ಹತ್ರನೂ ಕಾಡಿ ಬೇಡಿ ಜಾತ್ರೆಗೆ ದುಡ್ಡನ್ನು ತಗೊತಾ ಇದ್ದಿದ್ದು, ಮತ್ತು ಆಟ ಸಾಮಾನುಗಳನ್ನ ತೊಗೊಂಡು ಬರ್ತಾ ಇದ್ದಿದ್ದು, ಎಲ್ಲ ಒಂದು ನೆನಪಾಗಿ ಬಂದ್ಬಿಡುತ್ತೆ ಅಲ್ವಾ? ನಿಮಗೂ ಎಲ್ರಿಗೂ ಹಾಗೆ ಅನಿಸುತ್ತಾ ಈ ಥರ ಜಾತ್ರೆಗಳನ್ನ ನೋಡಿದಾಗ? ನೀವು ಜಾತ್ರೆಗೆ ಹೋಗ್ತಾ ಇದ್ದಿದ್ದು, ನೀವೆಲ್ಲ ಏನೇನು ಜಾತ್ರೆಗೆ ಹೋದಾಗ ಶಾಪಿಂಗ್ ಮಾಡ್ತಾ ಇದ್ರಿ, ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ ನೋಡಿ. ಇದೆಲ್ಲ 100 ರುಪೀಸ್ ಅಂತೆ ಪಾತ್ರೆಗಳು ಬಂದಿತ್ತು. 100 ರುಪೀಸ್ 100 ರುಪೀಸ್ ಅಂತ ಕೂಗ್ತಾ ಇದ್ರು. ಮತ್ತು ಬ್ಯಾಂಗಲ್ಗಳು ಕೂಡ ಬಂದಿದ್ವು. ಎಲ್ಲ ಒಂದು ಸಂಭ್ರಮ ಅಂದರೆ ಹೇಳೋಕ್ಕಾಗಲ್ಲ. ಜಾತ್ರೆಗೆ ಹೋಗ್ತಾ ಇದ್ವಿ, ಪೀಪಿ ತಗೊಳ್ತಾ ಇದ್ವಿ, ಬಲೂನ್ಗಳಂತೂ ಕಂಪಲ್ಸರಿ ನಾವು ತಗೊಳ್ತಾ ಇದ್ವಿ, ಬಳೆಗಳನ್ನ ತಗೊಳ್ತಾ ಇದ್ವಿ. ಎಷ್ಟು ಖುಷಿ ಅನ್ಸುತ್ತಲ್ವಾ. ಮತ್ತೆ ಅಲ್ಲಿ ಜೋರಾಗಿ ಪಿಪಿ ಥರ ಊದೋವಂಥದ್ದು ಬರುತ್ತೆ, ಅದನ್ನು ತಗೊಳ್ತಾ ಇದ್ವಿ. ನೀವು ಯಾರೆಲ್ಲ ಏನೇನನ್ನ ತಗೊತಾ ಇದ್ರಿ ಈ ವಿಡಿಯೋ ನೋಡಿದಾಗ? ನಿಮಗೆ ಏನು ನಿಮ್ಮ ಚೈಲ್ಡ್ಹುಡ್ದು ನೆನಪಾಗತ್ತೆ, ಚಿಕ್ಕ ವಯಸ್ಸಿಂದು ನೆನಪಾಗಿರುತ್ತೆ, ಅದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ನಿಮಗೆ ಖುಷಿ ಆಯಿತಾ? ನೀವೇನೆಲ್ಲ ಶಾಪಿಂಗ್ ಮಾಡ್ತಾ ಇದ್ರಿ, ನೀವೇನೇನೆಲ್ಲ ತೆಗೆಸ್ಕೊತಾ ಇದ್ರಿ? ನಿಮ್ಮ ಜೊತೆಯಲ್ಲಿ ಚಿಕ್ಕ ವಯಸ್ಸಿನಲ್ಲಿ ಜಾತ್ರೆಗೆ ಹೋದಾಗ ನಿಮ್ಮ ಜೊತೆಯಲ್ಲಿ ಯಾರು ಇರ್ತಾ ಇದ್ರು? ತಂದೆ ತಾಯಿ ಇರ್ತಿದ್ರಾ, ತಂದೆ ಇರ್ತಾ ಇದ್ರಾ, ಅಥವಾ ಅಣ್ಣ ತಮ್ಮಂದಿರ ಜೊತೆಲಿ ಹೋಗ್ತಿದ್ರಾ, ಫ್ರೆಂಡ್ಸ್ ಜೊತೆನಲ್ಲಿ ಹೋಗ್ತಿದ್ರಾ? ನೋಡಿ, ಬಿಸಿ ಬಿಸಿ ಜಿಲೇಬಿ ಕೂಡ ಮಾಡ್ತಾ ಇದ್ದಾರೆ. ಹಂಗಾಗಿ ಪ್ರತಿಯೊಂದನ್ನು ನೋಡ್ತಾ ಇದ್ರೆ ಎಷ್ಟು ಸಂಭ್ರಮ, ಎಷ್ಟು ಖುಷಿ, ಎಷ್ಟು ಆನಂದ ಆಗುತ್ತೆ ಅಲ್ಲ. ಯಾರ ಹತ್ರ ಏನನ್ನ ತೆಗೆಸ್ಕೊತಾ ಇದ್ರಿ, ಎಷ್ಟು ಕಾಡಿ ಬೇಡಿ ಏನೆಲ್ಲ ತೊಗೊಂಡು ಬರ್ತಾ ಇದ್ರಿ ಎಲ್ಲರಿಂದನೂ, ಅದನ್ನು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಅದನ್ನು ನಿಮ್ಮ ಕಮೆಂಟ್ ನೋಡಿದಾಗ ನನಗೂ ಕೂಡ ಖುಷಿ ಆಗುತ್ತೆ. ನೋಡಿ, ಪ್ರತಿಯೊಂದೂ ಇದೆ. ಎಲ್ಲ ಮಕ್ಳುಗಳು ಕೂಡ ಎಷ್ಟು ಗಲಾಟೆ ಮಾಡು, ಅಲ್ಲಿ ಎಂಥ ಶಬ್ದ ಅಂದರೆ ಪೀ ಪೀ ಅಂತ ಊತ ಮಕ್ಳುಗಳ ಖುಷಿನೋ ಖುಷಿ, ಏನೋ ಮಕ್ಳು ಖುಷಿಗಳಲ್ಲಿ ಮಕ್ಳುಗಳ ಕಣ್ಗಳಲ್ಲಿ ಸಂಭ್ರಮನ ನೋಡೋದಕ್ಕೆ ಆಗ್ತಾ ಇರ್ಲಿಲ್ಲ, ಅಷ್ಟು ಸಂಭ್ರಮ ಪಡ್ತಾ ಇದ್ರು. ಸರ ಬೇಕಾ, ಟೋಪಿ ಬೇಕಾ, ಎಲ್ಲ ಪ್ರತಿಯೊಂದು ಕ್ಲಿಪ್ಸಿಂದ ಹಿಡಿದು ಪ್ರತಿಯೊಂದೂ ಅಲ್ಲಿ ಬಂದಿತ್ತು. ಯಾವುದಿದೆ ಯಾವುದಿಲ್ಲ ಅನ್ನೋ ರೀತಿನಲ್ಲಿ ಇರಲಿಲ್ಲ. ಮತ್ತೆ ಬಿಸಿ ಬಿಸಿ ಜಿಲೇಬಿ ಯಾರಿಗೆಲ್ಲ ಬೇಕು ಕೇಳಿ ನೋಡಿ, ಎಂಥ ಬಿಸಿ ಬಿಸಿ ಜಿಲೇಬಿ ರೆಡಿ ಆಗ್ತಾ ಇದೆ ಇಲ್ಲಿ. ಅವರು ಕೂಡ ಬಿಸಿ ಬಿಸಿಯಾಗಿ ಜಿಲೇಬಿನ ಮಾಡ್ತಾ ಇದ್ರು. ನೋಡ್ತಾ ಇದ್ರೆ ಬಾಯಲ್ಲಿ ಆಹಾ ಹಾಗೇ ನೀರು ಬರ್ತಾ ಇತ್ತು. ತುಂಬಾನೇ ಖುಷಿ ಆಗ್ತಾ ಇತ್ತು ಪ್ರತಿಯೊಂದೂ. ಮತ್ತೆ ಇಲ್ಲಿ ನೋಡಿ, ಕಡಲೆಪುರಿ ಕೇಳ್ತೀರಾ, ಬತಾಸ್ ಕೇಳ್ತೀರಾ, ಬೂಂದಿ ಖಾರ, ಲಾಡು, ಪ್ರತಿಯೊಂದು ಜಾಂಗೀರ್ ನೋಡಿ ಎಲ್ಲ ಇದೆ. ಏನಿಲ್ಲ ಏನಿಲ್ಲ ಎಂತಿಲ್ಲ ಅನ್ನೋಂಗಿಲ್ಲ. ಮತ್ತೆ ಎಲ್ಲ ಕಡಲೆಪುರಿ ತಗೊಂಡು ತಿನ್ಕೊಂಡು ಹೋಗ್ತಾ ಇದ್ವಿ. ಇದು ಕೂಡ ನಿಮಗೆ ನೆನಪಿದೆಯಾ? ಕಡಲೆಪುರಿ ತಗೊಂಡು ತಿನ್ಕೊಂಡು ರೋಡ್ ಪೂರ್ತಿ ನಡ್ಕೊಂಡೆಲ್ಲ ಹೋಗ್ತಾ ಇದ್ವಿ ಅಲ್ವಾ? ಇದೆಲ್ಲ ಹೇಗಿದೆ, ಹೇಗನ್ಸುತ್ತೆ ನಿಮಗೆ? ಇದು ನೋಡಿದಾಗ ನಿಮಗೂ ಹಾಗೆ ಖುಷಿ ಆಗ್ತಿದ್ಯಾ? ನೀವು ಚಿಕ್ಕವರಿರ್ಬೇಕಾದ್ರೆ ಫ್ರೆಂಡ್ಸ್ಗಳ ಜೊತೆನಲ್ಲಿ ಹೋಗಿ ಅಥವಾ ಅಣ್ಣ ತಮ್ಮ ಅಕ್ಕ ತಂಗಿಯರ ಜೊತೆನಲ್ಲಿ ಹೋಗಿ ಎಲ್ಲ ತಗೊಂಡು ತಿನ್ಕೊಂಡು, ಅಲ್ಲೇ ನೀನು ಇದನ್ನ ತಗೊಂಡ್ಯಾ, ನನಗೆ ಇದು ಬೇಕಿತ್ತು, ಇದು ನೀನ್ ಕೊಡೆ ನನಗೆ ಕೊಡೆ ಅನ್ಕೊಂಡು, ಇದೆಲ್ಲಿ ತಗೊಂಡೆ ನೀನು, ನನಗೂ ಬೇಕು ಅನ್ಕೊಂಡು ಎಲ್ಲ ಎಷ್ಟು ಸಂಭ್ರಮದಿಂದ ಮನೆಗೆ ಹೋಗ್ತಾ ಇದ್ವಿ ಅಲ್ವಾ ನಾವು. ಪ್ರತಿಯೊಂದನ್ನು ನೋಡ್ಕೊಂಡು ಅವ್ರೇನ್ ತಗೊಂಡ್ರು ನಾವೇನ್ ತಗೊಂಡ್ವಿ ಅದನ್ನ ತೋರ್ಸೋದೇ ಒಂದ್ ಖುಷಿ ಆಗ್ತಾ ಇತ್ತು. ಏ ನಾನು ಇದನ್ನ ತಗೊಂಡಿದ್ದೀನಿ, ನೀನೇನ್ ತಗೊಂಡೆ ತೋರ್ಸು ತೋರ್ಸು ಅನ್ಕೊಂಡು ಅವ್ರು ತಗೊಂಡಿದ್ ನಾವು ನೋಡಿ, ನಾವು ತಗೊಂಡಿದ್ದನ್ನ ಅವ್ರಿಗೆ ತೋರಿಸ್ಕೊಂಡು ಎಷ್ಟು ಸಂಭ್ರಮ ಪಟ್ಕೊಂಡು ಇಷ್ಟೆಲ್ಲ ತಗೊಂಡ, ಇಲ್ಲಿ ತಗೊಂಡ, ಅಲ್ಲಿ ತಗೊಂಡ. ಜಾತ್ರೆಗೆ ಹೋಯ್ತು ಅಂದ್ರೆ ಒಬ್ರಿಗೊಬ್ರು ಮಿಸ್ ಕೂಡ ಆಗೋಗ್ತಾ ಇದ್ವಿ. ನನ್ನ ನಮ್ಮ ಪಾರುಗೆ ಅಂತ ಹೇಳ್ಬಿಟ್ಟು ಒಂದು ಡಾಲ್ನ ತಗೊಂಡೆ. ನೋಡ್ತಾ ಇದ್ದೀನಿ ಯಾವ್ದಾವ್ ತಗೊಳ್ಳೋದು ಅಂತೇಳಿ. ಅವಳಿಗೂ ಒಂದು ಡಾಲ್ ತಗೋಬೇಕು ಅನ್ನಿಸ್ತು, ಹಂಗಾಗಿ ಅವಳಿಗೂ ಒಂದು ಡಾಲ್ನ ನೋಡ್ತಾ ಇದ್ದೆ, ತಗೊಳ್ತಾ ಇದ್ದೆ. ಒಂದು ಡಾಲ್ನ ತಗೊಂಡ್ವಿ ಇಲ್ಲಿ. ಈಗ ಕಂಪ್ಲೀಟಾಗಿ ಮುಗೀತು, ಮನೆಗೆ ಅಂತೇಳಿ ಹೊರಡ್ತಾ ಇದ್ವಿ. ಅಷ್ಟು ರಶ್ ಇತ್ತು ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಅಲ್ಲಿ ಸಾಂಗ್ಸ್ ಹಾಕಿದ್ರು, ಅದು ಬರಬಾರ್ದಲ್ಲ, ಅದಕ್ಕೋಸ್ಕರ ನಾನು ಸಾಂಗ್ಸ್ನ ತೆಗೆದಿದ್ದೆ. ನೋಡಿ ಹೊರಗಡೆ ಇನ್ನೂ ಅಷ್ಟು ಜನ ಇದ್ದಾರೆ, ಎಷ್ಟು ವೆಹಿಕಲ್ ಇತ್ತು ಅಂತೇಳಿ. ಬೆಳಗ್ಗೆಯಿಂದನೇ ನೋಡಿ ಲೆಕ್ಕ ಹಾಕಿ ಎಷ್ಟು ಜನ ಬಂದು ಎಷ್ಟು ಜನ ಹೋಗಿರ್ತಾರೆ. ರಾತ್ರಿ ಕೂಡ ಇಷ್ಟು ಜನ ಇದ್ದಾರೆ ಅಂದರೆ ಎಷ್ಟು ರಶ್ ಇರುತ್ತೆ ಅನ್ನೋದನ್ನ ನೀವೇ ಲೆಕ್ಕ ಹಾಕಿ. ಒಂದು ಪುಟ್ಟ ಊರಾದ್ರೂ ಎಷ್ಟು ಜನ, ಎಷ್ಟು ನಮ್ಮೂರು ನಮ್ಮ ಜಾತ್ರೆ ವರ್ಷಕ್ಕೊಂದ್ಸಲ ಅಂತ ಹೇಳಿದಾಗ ಯಾರ್ಯಾರು ಎಲ್ಲೆಲ್ಲಿದ್ದವ್ರು ಎಲ್ಲರೂ ಕೂಡ ಬಂದಿರ್ತಾರೆ, ಎಲ್ಲರೂ ಕೂಡ ಸೇರಿರ್ತಾರೆ. ನಾನು ಹಿಂದ್ಗಡೆಯಿಂದನೂ ತೋರಿಸ್ತಾ ಇದ್ದೆ ನೋಡಿ ಎಷ್ಟು ಜನ ಇದ್ದಾರೆ ಅಂತೇಳಿ. ನೋಡಿ ನಮ್ಮ ಪಾರು ನೋಡಿ ಹೇಗ್ ಬಂದು ಕೂತಿದ್ದಾಳೆ ಅಂತೇಳಿ, ಒಳ್ಳೆ ಒಂದು ಬೊಂಬೆ ತರ ಬಂದು ಕೂತಿದ್ದಾಳೆ.
ಈ ಬೊಂಬೆ ತರ್ತಾ ಇದ್ದೀನಿ, ಇಲ್ಲೊಂದು ಬೊಂಬೆ ಕೂತೈತೆ.
ಅದನ್ನ ಫೋಟೋ ತೆಕ್ಕೊ ಅಂತ ಹೇಳ್ತಾ ಇದ್ರು. ಫೋಟೋ ತೆಕ್ಕೊಂಡೆ ಯಾವ್ದಿದು ಅಂತ ನೋಡ್ತಾ ಇದ್ಲು. ನಾ ಅದನ್ನ ತೋರಿಸ್ತಾ ಇದ್ದಿದ್ದಕ್ಕೆ ಯಾವ್ದಿದು ಅಂತ ನೋಡ್ತಾ ಇದ್ಲು. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ಹೊಸದಾಗಿ ನೋಡೋರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಊಟ ಮಾಡಲ್ಲ ಅಲ್ಲ ನೀನು?
ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೊಸದಾಗಿ ನಂದು ಆ್ಯಡ್ಸ್ ಬರ್ತಾ ಇರುತ್ತೆ, ಆ್ಯಡ್ಸನ್ನು ಸ್ಕಿಪ್ ಮಾಡಬೇಡಿ. ದಯವಿಟ್ಟು ಆ್ಯಡ್ಸ್ನ ಸ್ಕಿಪ್ ಮಾಡ್ದೇನೆ ವಿಡಿಯೋನ ನೋಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಹಾಗೆ ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಿಮ್ಮ ಕಮೆಂಟ್ ಕೂಡ ನಮಗೆ ಅಮೂಲ್ಯ ಆಗಿರುತ್ತೆ. ಯಾಕೆ ಅಂದರೆ ನೀವು ನಮ್ಮ ಜೊತೆನಲ್ಲಿ ಕಾಂಟ್ಯಾಕ್ಟಲ್ಲಿ ಇದ್ದೀರಾ ಅನ್ನೋ ಒಂದು ಖುಷಿ ನಮಗಿರುತ್ತೆ. ನಿಮ್ಮ ಪರಿಚಯ ಕೂಡ ನಮ್ಗಾಗುತ್ತೆ. Thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.